ಇದು Shree Sharadha Swaranjali ಸಂಗೀತ ಪಾಠಶಾಲೆ, ಗುರು ಸಂಗೀತ ಪರಂಪರೆಯ ಸಂಕೋಲೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಶ್ರೀ ಮುಳುಗುಂದ್. Shree Sharadha Swaranjali Music ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾ ಕಳಿಸೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ನಾನು ಮೂರನೇ ಸರಳಿಯನ್ನು ಅಪ್ಲೋಡ್ ಮಾಡಿದ್ದೆ, ಅದನ್ನು ನೀವು ನೋಡಿದ್ದೀರಾ ಎಂದು ಭಾವಿಸುತ್ತೇನೆ. ಈಗ ನಾನು ನಾಲ್ಕನೇ ಸರಳಿಯನ್ನು ಹೇಗೆ ಹಾಡುವುದು, ಅದನ್ನು ತಾಳದ ಜೊತೆಗೆ ಹೇಗೆ ಹಾಡೋದಂತ, ಒಂದನೇ ಕಾಲದಲ್ಲಿ, ಎರಡನೇ ಕಾಲದಲ್ಲಿ, ನಾಲ್ಕನೇ ಕಾಲದಲ್ಲಿ ಹೇಗೆ ಹಾಡೋದಂತ ಹೇಳ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಅದನ್ನು ಒಂದನೇ ಕಾಲದಲ್ಲಿ, ಎರಡನೇ ಕಾಲದಲ್ಲಿ, ನಾಲ್ಕನೇ ಕಾಲದಲ್ಲಿ ಹೇಗೆ ಹಾಡಬೇಕಂತ ಹೇಳ್ಕೊಡ್ತಾ ಇದ್ದೇನೆ. ತದನಂತರ ಅದನ್ನು ತಾಳದ ಜೊತೆಗೆ ಹೇಗೆ ಹಾಡಬೇಕಂತ ಹೇಳ್ಕೊಡ್ತಾ ಇದ್ದೇನೆ. ಮೊದಲು ನಾನು ಹಾಡ್ತೇನೆ, ನಂತರ ಗ್ಯಾಪ್ ಬಿಟ್ಟಿರ್ತೇನೆ, ನೀವು ಅಲ್ಲಿ ಹಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.